ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ರೋಹಿತ್ ಕೋಟಿಗೆ ಅಂತ, ಅಂತಿಮ ವರ್ಷದ ಕೃಷಿ ವಿದ್ಯಾರ್ಥಿ. ಇವತ್ತು ನಮ್ಮ ಕಾಲೇಜಿನ ಕೆಲವೊಂದು ಹುಡುಗರು ಸೇರ್ಕೊಂಡು ರೈತರಿಗೆ ಈ ಸದ್ಯದ ಮಟ್ಟಿಗೆ ಅಂದ್ರೆ ಈ ಪ್ರಸ್ತುತ ವಾತಾವರಣಕ್ಕೆ ತಕ್ಕಂಗ ಯಾವ ತಂತ್ರಜ್ಞಾನಗಳು ಕೃಷಿಗೆ ಬೇಕಾಗಿದ್ರು ಅನ್ನೋದು ನಾವು ಮಾಡಿದ್ವಿ. ಸುಮಾರು ಹನ್ನೆರಡು ತಂತ್ರಜ್ಞಾನಗಳನ್ನ ಈ ವರ್ಷ ಕೃಷಿ ಮೇಳದಲ್ಲಿ ರೈತರಿಗಾಗಿ ನಾವು ಪ್ರದರ್ಶನ ಮಾಡ್ತಾ ಇದ್ವಿ. ಆ ಮೊದಲಾಗಿ ಹೇಳ್ಕೊಂಡು ಹೋಗೋದಪ್ಪ ಅಂದ್ರೆ ಇದು ಬಾಳೆ ಮರಿ ತೆಗೆಯೋ ಸಾಧನ ಅಂತಂದು. ಯಾವ ರೀತಿ ಅಂದ್ರೆ ರೈತರು ಕಾಮನ್ ಆಗಿ ಬಾಳೆಹಣ್ಣು ಬೆಳೆದಾಗ ಸೈಡ್ ಮರಿಗಳು ಬರ್ತಾ ಇರ್ತಾವ. ಆ ಮರಿಗಳನ್ನ ಕೊಯ್ಲಿ ಆಯ್ತು ಕುಡ್ಗೋಲ್ ತಗೊಂಡು ಕಟ್ ಮಾಡ್ಕೊಂತ ಹೋಗ್ತಾರೆ. ಒಂದ್ ಹದಿನೈದು ಇಪ್ಪತ್ತು ದಿನಕ್ಕೆ ಮತ್ತೆ ಚಿಗಿಯುತ್ತೆ. ಹಂಗಾಗಿ ರೈತರಿಗೆ ಏನಂತಪ್ಪ ಅಂದ್ರ ಒಳ್ಳೆ ಒಳ್ಳೆ ಲೇಬರ್ಸ್ ಕರ್ಸೋದಾಗ್ಬತ್ತ, ಹಂಗಾಗಿ ಕೆಲಸ ಕೈ ಹಿಡಿತೈತಿ. ಅದಕ್ಕ ಈ ರೀತಿ ಏನಪ್ಪಾ ಅಂದ್ರೆ ಈ ರೀತಿ ಒಂದು ಸಾಧನ ನಾವು ತಯಾರು ಮಾಡಿಸಿದ್ವಿ. ಆ ರೈತರುಗಳ ಸಲಹೆ ಮತ್ತು ನಮ್ಮ ಶಿಕ್ಷಕರ ಸಲಹೆಯಿಂದ ಈ ರೀತಿ ಒಂದು ಸಾಧನ ತಯಾರು ಮಾಡ್ಕೊಂಡಿದೀವಿ. ಇದೇನಪ್ಪಾ ಅಂತಂದ್ರೆ ಟೀ ಆಕಾರದಲ್ಲಿ ಒಂದು ಕೆಬ್ಬಣದ ಇರುತ್ತೆ. ಈ ಕೆಬ್ಬಣದ ಟೀ ಆಕಾರದ ಹಾಲ ಪೈಪ್ ತಗೊಂಡು ಕೆಳಗ ಒಂದು ಎರಡೂವರೆ ಇಂಚಿನಷ್ಟು ಈ ತರ ಬಿಟ್ಕೋಬೇಕು ಖಾಲಿ.
ಏನಕ್ಕೆ ಅಣ್ಣ ಇದು? ಏನಕ್ಕೆ ಬಿಟ್ಕೋಬೇಕು ಇದು?
ಏಕಪ್ಪ ಅಂದ್ರೆ ಈಗ ನಾವೇನ್ ಬಾಳೆ ಇದೆ ಏನಿರುತ್ತಲ್ಲ, ಇದಕ್ಕೆ ಈ ರೀತಿ ನಾವು ಚುಚ್ಚಿದಾರಪ್ಪ ಅಂದ್ರೆ ಇದು ಒಳಗಿರ್ತಕ್ಕಂಥ ಪೂರ್ತಿ ಅಂಶ ಎಲ್ಲ ಹೊರಗೆ ಬರುತ್ತೆ.
ಹ್ಮ್ ಹ್ಮ್ ಹಾ ಓಕೆ.
ಈ ರೀತಿ ನೀವು ನೋಡ್ಬೋದು.
ಹ್ಮ್ ಹ್ಮ್
ಈ ರೀತಿ
ಹಂಗಾಗಿ ಇದಕ್ಕೊಂದು ಎರಡೂವರೆ ಇಂಚು ಅಷ್ಟು ಬಿಟ್ಕೋಬೇಕಾ?
ಎರಡು ಇಂಚ್ ಇಷ್ಟು ಬಿಟ್ಕೊಂಡು ಮೇಲ್ಗಡೆ ಒಂದು ಐದು ಇಂಚ್ ಅಷ್ಟು ಪಟ್ಟಿನ ತಕ್ಕೋಬೇಕು.
ಹಾ ಹಾ ಹ್ಮ್ ಅಂದ್ರೆ ಇದನ್ನ ದಿನ ಅಂತ ತಗೊಳಕ.
ಅರ್ಧ ಪಟ್ಟಿನ ತೆಗೆದಾಗ ಏನಪ್ಪಾ ಅಂದ್ರೆ ವಾಪಸ್ಸು
ಇಲ್ಲ ಸರ್, ತಾನೇ ಆಟೋಮೆಟಿಕ್ ಈ ತರ ಪ್ರೆಸ್ ಮಾಡಿದಾಗ ಇನ್ನೊಂದ್ ಗಿಡಕ್ಕೆ ತಾನೇ ಇಟ್ಟಾಗ ತಾನೇ ಪುನಃ ಅದು ವಾಪಸ್
ಹಾ ಹಾ ಹಾ
ಈಗಿರತಕ್ಕಂಥ ಹೊರ ಬರುತ್ತೆ.
ಬೆಳೆಯುತ್ತೆ ಸರ್.
ಹಾ ಹಾ
ಯಾವ ರೀತಿಯಪ್ಪ ಅಂದ್ರೆ ರೈತರು ಒಬ್ರು ಮುಂದೆ ಕೊಯ್ಕೊಂತ ಹೋಗ್ಬೇಕು, ಹಿಂದೆ ಏನೊಬ್ಬ ಕಾರ್ಮಿಕ ತಗೊಂಡು ಈ ರೀತಿ ಇದನ್ನ ಚುಚ್ಚಿ ಹೊರಗೆ ತೆಗೆದಪ್ಪ ಅಂದ್ರೆ ಇದು ಒಳಗಿರ್ತಕ್ಕಂಥದ್ದು ಬರುತ್ತೆ. ಅವಾಗ ಏನಾಗುತ್ತಪ್ಪ ಅಂದ್ರ ಇದ್ರ ಒಳಗೆ ನೀರು ತುಂಬ್ಕೊಂಡು ಇದು ಮತ್ತೆ ಬೆಳೆಲಾರ್ದಂಗ ನೋಡ್ಕೊಳತ್ತ, ಅವಾಗ ಕೊಳ್ತೋಗುತ್ತೆ.
ಅಂದ್ರೆ ಇದು ಕೊಳ್ತು ಹೋಗ್ಬಿಡುತ್ತೆ ಅಂತ.
ಈ ನೆಕ್ಸ್ಟ್ ಇದು ಬೆಳೆಯಂಗಿಲ್ಲ. ಹಂಗಾಗಿ ರೈತರು ಸಾಕಷ್ಟು ಲೇಬರ್ ಗಳನ್ನ ಬಾಳೆ ಬೆಳೆದವರು ಉಳಿಸ್ಬೋದು. ಇದೊಂದು ಸಣ್ಣ ತಂತ್ರಜ್ಞಾನ. ತಮ್ಮ ಮನೆ ಒಳಗೆ ವೇಸ್ಟ್ ಪೈಪ್ ಏನಿರುತ್ತೆ ವೆಲ್ಡಿಂಗ್ ಶಾಪಿಗೆ ಹೋಗಿ ಒಂದ್ ಎರಡ್ನೂರ್ ಮುನ್ನೂರು ರೂಪಾಯಿ ಒಳಗೆ ಈ ರೀತಿ ತಯಾರು ಮಾಡ್ಕೋಬಹುದು ರೈತರು. ಇದು ಒಂದು ನಮ್ಮ ಮೊದಲ ತಂತ್ರಜ್ಞಾನ. ಆ ಎರಡನೇದಾಗಿ ಹೇಳೋದಾಯ್ತಪ್ಪ ಅಂತಂದ್ರೆ ಈಗ ಜಾನುವಾರುಗಳಲ್ಲಿ ಆ ಸೊಳ್ಳೆ ಕಾಟ ಮತ್ತೆ ಉಣ್ಣೆ ಕಾಟ ಬರ್ತಾ ಜಾಸ್ತಿ ಆಗ್ತೈತಿ.
ಹೇಳಿ.
ರೈತರು ನಾರ್ಮಲ್ ಆಗಿ ಸೊಪ್ಪಿ ಹೊಗೆ ಹಾಕ್ತಾರೆ.
ಹ್ಮ್ ಹ್ಮ್
ಅದ್ರೊಳಗ ಕೆಲವೊಂದು ಸೊಪ್ಪುಗಳದಾವು, ಅದಕ್ಕೆ ಹೊಗೆ ಹಾಕಿದ್ದಪ್ಪ ಅಂತಂದ್ರೆ ಸೊಳ್ಳೆನ ಬಹಳಷ್ಟು ಕಂಟ್ರೋಲ್ ಮಾಡ್ಬೋದು ನಾವು. ಕೇಳೋದಾಯ್ತಪ್ಪ ಅಂದ್ರೆ ಇದಕ್ಕೆ ಲೆಮನ್ ಗ್ರಾಸ್ ಅಂತ ಕರಿತೀವಿ.
ಹ್ಮ್
ಬಹಳ ಕಡೆ ಸಿಗುತ್ತೆ ಇದು ಲೆಮನ್ ಗ್ರಾಸ್ ಅಂತಂದು. ಈ ಹೊಗೆ ಏನ್ ಹಾಕ್ತಿವಲ್ಲ ರೈತರು, ಅದ್ರ ಮೇಲ್ಗಡೆ ಈ ಸೊಪ್ಪು ಹಾಕಿದ್ವಪ್ಪ ಅಂತಂದ್ರ ಇದ್ರದ್ದೇನ್ ಫ್ಲೇವರ್ ಏನಿರ್ತ, ಇದ್ರ ವಾಸನೆ ಆ ನಮ್ಮ ದನದ ಕೊಟ್ಟಿಗೆ ತುಂಬಾ ಆಗಿ ಸೊಳ್ಳೆಗಳು ಬರೋದು ಕಡಿಮೆ ಆಗುತ್ತೆ. ಇದನ್ನೆಲ್ಲ ಹಾಕ್ಬೋದು. ಇಲ್ಲಪ್ಪ ಅಂದ್ರೆ ಚೆಂಡುವಿನ ಗಿಡ, ಚೆಂಡುವಿನ ಸೊಪ್ಪನ್ನ ಹಾಕ್ಬೋದು. ಚೆಂಡುವಿನ ಸೊಪ್ಪಿನ ಜೊತೆಗೆ ಇದು ಸೀತಾಫಲದ ಎಲೆಗಳೇನಿರುತ್ತಲ್ಲ, ಆ ಸೀತಾಫಲ ಸೀತಾಫಲದ ಎಲೆಗಳನ್ನ ಹಾಕಿದ್ನಪ್ಪ ಅಂತಂದ್ರ ಆ ಸೊಳ್ಳೆ ಬಾಧೆ ನಾವು ಅಲ್ಲಿಗೆ ಆ ಬರದ ಆ ಫ್ಲೇವರ್, ಆ ವಾಸನೆ ನಮ್ ದನದ ಕೊಟ್ಟಿಗೆ ತುಂಬಾ ಸೇರ್ಕೊಳತ್ತಲ್ಲ, ಅದರಿಂದ ಸೊಳ್ಳೆಗಳು ಬರೋದು ಕಡಿಮೆ ಆಗುತ್ತೆ. ನಾವು ನಾರ್ಮಲ್ ಬೇವಿನ ಸೊಪ್ಪು ಹಾಕೋದ್ ಜೊತೆಗೆ ಇದನ್ನ ಮೇಲ್ಗಡೆ ಹಾಕ್ಬೇಕು ಅಂತ. ಇದು ಉಣ್ಣೆಗಾಗಿ. ಈಗ ದನಗಳ ಉಣ್ಣೆ ಕಾಟ ಬಹಳ ಆಗತ್ತೆ, ಯಾಕಂದ್ರೆ ನೀರಾವರಿ ಪ್ರದೇಶ ಎಲ್ಲೆಲ್ಲ ಐತೋ ಅಲ್ಲೆಲ್ಲ ತಂಪಿಗೆ ಉಣ್ಣೆ ಕಾಟಗಳು ಬಹಳ ಆಗ್ತೈತಿ. ಅದಕ್ಕೆ ರೈತರೇ ಮನೆ ಮದ್ದನ್ನ ಯಾವ ರೀತಿ ತಯಾರು ಮಾಡ್ಕೋಬಹುದು ಅನ್ನೋದ್ರ ಮೇಲೆ ಈ ತಂತ್ರಜ್ಞಾನ ಇರೋದು. ಏನಪ್ಪಾ ಅಂದ್ರೆ ನಮ್ ಸುತ್ತಮುತ್ತಲ ಏನ್ ಅವೈಲಬಲ್ ಇರತಕ್ಕಂತ ಎಲೆಗಳ ಮೇಲೆ ಮಾಡಿರೋದು. ಒಂದನೇದಾಗಿ ಆ ಬೇವಿನ ತಪ್ಪಲ, ಎಲ್ಲಾ ಕಡೆ ಆಲ್ಮೋಸ್ಟ್ ಬೇವಿನ ತಪ್ಪಲ ಸಿಕ್ಕೇ ಸಿಗುತ್ತೆ. ಆ ಬೇವಿನ ತಪ್ಪಲ ಬಳಸ್ಬೇಕು. ಆಮೇಲೆ ತುಳಸಿ ಎಲೆಗಳು, ಇದು ಎಲ್ಲಾ ಕಡೆ ಸಿಕ್ಕೇ ಸಿಗುತ್ತೆ. ಆಮೇಲೆ ಚದುರಂಗ ಅಂತ ಲ್ಯಾಂಟನ ಕ್ಯಾಮ್ರಾ ಅಂತ ಚದುರಂಗದ ಎಲೆಗಳನ್ನ ಸ್ವಲ್ಪ ತಗೋಬೇಕು. ತದನಂತರ ಅರಿಶಿಣ, ಅರಿಶಿಣ ಪೌಡ್ರು, ಆಮೇಲೆ ಬೆಳ್ಳ ಇದು ಬೆಳ್ಳುಳ್ಳಿ ಹೆಸರುಗಳು ಎಷ್ಟು ತಗೋಬಹುದು. ಸಾಧ್ಯವಾದ್ರೆ ಬೇವಿನ ಹಣ್ಣು ಏನ್ ಸಿಗುತ್ತೋ ಹಣ್ಣನ್ನ ಇತ್ತಪ್ಪ ಅಂದ್ರೆ ಚೆನ್ನಾಗಿ.
ನಾನು ಎಷ್ಟು ಪ್ರಮಾಣದಲ್ಲಿ ರೆಡಿ ಮಾಡ್ಕೋಬೇಕಂತ, ಯಾವ ಯಾವ ಪ್ರಮಾಣದಲ್ಲಿ?
ಅಣ್ಣ ಒಂದು ಆ ಒಂದು ದನ ಕೇಳ್ಬೇಕಪ್ಪ ಅಂತಂದ್ರ ಒಂದು ಎರಡು ನೂರು ಗ್ರಾಮ್ನಷ್ಟು ಬೇವಿನ ತಪ್ಪಲ, ಎರಡು ನೂರು ಗ್ರಾಮ್ನಷ್ಟು ಒಂದು ತುಳಸಿ, ಒಂದ್ ಎರಡು ನೂರು ಗ್ರಾಮ್ನಷ್ಟು ಎರಡು ಇಡಿ, ಎರಡು ಎರಡು ಇಡಿ ಆದ್ರೂ ಪರವಾಗಿಲ್ಲ.
ಹ್ಮ್.
ಆ, ಇದು ಚದುರಂಗದಲ್ಲಿ ಒಂದ್ ಏಳೆಂಟು ಎಸಳೆಯಷ್ಟು ಬೆಳ್ಳುಳ್ಳಿ, ಅದಾದ್ಮೇಲೆ ಒಂದ್ ಎರಡು ಸ್ಪೂನ್ ಅಷ್ಟು ಅರಿಶಿನ, ಇವನ್ನೆಲ್ಲ ತಗೊಂಡು ಮಿಕ್ಸಿ ಆತು ಇಲ್ಲ ಹಳೆ ಒಳ್ಳಿತ್ತಪ್ಪ ಅಂತಂದ್ರೆ ಎಲ್ಲದನ್ನ ಹಾಕಿ ಚೆನ್ನಾಗಿ ರುಬ್ಬೇಕು. ರುಬ್ಬಿ ಅದೇನ್ ಬರುತ್ತಾ ರಸಾನ ಒಂದ್ ಬಟ್ಟೆ ಒಳಗೆ ಹಾಕಿ ಸೋಸಿ ತೆಗಿಬೇಕು. ಸೋಸಿ ನಮ್ಗೇನು ಔಷಧ ಅದೇನ್ ಸಿಗುತ್ತಲ್ಲ ಅದನ್ನ ಹಸಿ ಬಟ್ಟೆ ತಗೊಂಡು ದನದ ಮೈ ಮೇಲೆ ಒರೆಸ್ಬೇಕು. ಇದನ್ನ ಒಂದು ವಾರಕ್ಕೆ ಒಂದ್ ಎರಡ್ ಮೂರ್ ಸಲ ಮಾಡ್ಕೋಬೇಕು. ಯಾಕಂದ್ರೆ ರೈತರೀಗ ಟ್ಯಾಕ್ಟಿಕ್ ಅಂತ ಒಂದು ಕೆಮಿಕಲ್ ನ ಹೊಡಿತಾ ಇದಾರೆ. ಅದ್ರ ಬದಲು ತಮ್ಮ ಮನೆ ಒಳಗೆ ಈ ರೀತಿ ತಯಾರು ಮಾಡ್ಕೊಂಡ್ರೆ ಆ ಟ್ಯಾಕ್ಟಿಕ್ ಅನ್ನ ಔಷಧಿ ಏನಾಗತ್ತಪ್ಪ ಅಂದ್ರೆ ಆ ದನ ರೆಸಿಸ್ಟೆನ್ಸ್ ಬೆಳೆಸ್ಕೊಳತ್ತ. ಆ ಉಣ್ಣೆ ಒಂದನೇ ಸಲ ಸಾಯ್ತು, ಎರಡನೇ ಸಲ ಸಾಯ್ತು, ಅದೇ ಮೂರನೇ ಸಲಿಗೆ ಔಷಧಿ ಹೊಡೆದ್ರೆ ಸಾಯಂಗಿಲ್ಲ. ಅದು
ಇದು ಕೀಪಿಂಗ್ ಕ್ವಾಲಿಟಿ ಏನಿರುತ್ತೆ, ಎಷ್ಟು ದಿವಸದವರೆಗೆ ನಾನು ಇಟ್ಕೋಬಹುದು?
ಫ್ರೆಶ್ ಆಗಿ ಬೆಳೆ ಅಂದ್ರೆ ನಾವು ಇವತ್ತು ತಯಾರು ಮಾಡ್ಕೊಂಡಿದ್ಯಪ್ಪ ಅಂತಂದ್ರೆ ಇವತ್ತೇ ಹಚ್ಬೇಕಣ್ಣ.
ಹ್ಮ್.
ಯಾಕಂದ್ರೆ ಸಾವಯವ ಆಗಿರೋದ್ರಿಂದ ಇದಕ್ಕೆ ಶಕ್ತಿ ಬಹಳ ದಿನ ಉಳ್ಕೊಳಕ್ ಆಗಂಗಿಲ್ಲ.
ಹಾ.
ಪ್ರತಿ ಸಲ ಹಚ್ಬೇಕಪ್ಪ ಅಂತಂದ್ರೆ ತಗೊಂಬಂದ್ ಮಾಡ್ಕೊಂಡಪ್ಪ ಅಂದ್ರೆ ಆ ಇಟ್ಕೋಬೋದ. ಇಟ್ಕಂದ್ರೆ ಅದಕ್ಕೆ ಏನಾಗತ್ತಪ್ಪ ಅಂದ್ರೆ ಅದು ಕೆಮಿಕಲ್ ಸತ್ವ ಅದ್ರೊಳಗೆ ಏನು ಇದ್ರೊಳಗೆ ಅಜಾಟಿಕ್ ಅಂತ ಕೆಮಿಕಲ್ ಇರ್ತ. ಇವ್ ಕಂಟೆಂಟ್ ಏನಾಗುತ್ತಪ್ಪ ಅಂದ್ರೆ ತಮ್ಮ ಕೆಮಿಕಲ್ ಸ್ಟೆಬಿಲಿಟಿ ಕಳ್ಕೊಂತಾವ.
ಹ್ಮ್ ಹ್ಮ್.
ಹಾಗಾಗಿ ನಮ್ಮ ಮನೆ ಸುತ್ತಮುತ್ತನೇ ಇವೆಲ್ಲ ಅವೈಲೇಬಲ್ ಇರೋ ಕಾರಣ ರೈತರು ಸದ್ಯದ ಪರಿಸ್ಥಿತಿ ಯಾವಾಗ ಮಾಡ್ಕಂದ್ರೆ ಚೆನ್ನಾಗಿ ಬಹಳ ಉಪಕಾರಿ ಆಗುತ್ತೆ ಅಂತ. ದನಗಳಿಗೆ ಏನು ಹಾನಿ ಆಗಲ್ಲ. ಕರುಗಳು ಇರ್ತವೆ, ಕರುಗಳಿಗೆ ಕೆಮಿಕಲ್ ಹಚ್ಚಕ್ ಬರಂಗಿಲ್ಲ. ಬಹಳಷ್ಟು ಕರುಗಳು ಕೆಮಿಕಲ್ ಹಚ್ಚಿ ಸತ್ತಿರೋ ಉದಾಹರಣೆಗಳು ಅದಾವು. ಈ ರೀತಿ ಪ್ರಯೋಗನ ನಮ್ಮ ಮನೆ ಒಳಗೆ ಮಾಡ್ಕೊಂಡಿದೀವಿ. ಒಂದು ಹದಿನೆಂಟು ಹಸುಗಳು ಇತ್ತು, ಅದಕ್ಕೆ ಮಾಡ್ಕೊಂಡಿದೀವಿ. ಈ ಸಮಸ್ಯೆ ನಮಗೆ ಬಹಳ ಕಡಿಮೆ ಆಗೈತೆ, ಉಣ್ಣೆ ಸಮಸ್ಯೆ. ರೈತರಿಗೆ ನಾವು ಇದನ್ನ ಮಾಡ್ಕೊಳ್ರಿ ಅಂತ ನಾವ್ ಹೇಳ್ತಾ ಇದ್ದೀವಿ. ಸಾಂಪ್ರದಾಯಿಕವಾಗಿ ಮೀನನ್ನ ಯಾವ ರೀತಿ ಇದ್ ಮಾಡ್ತಾರೆ ಅಂತ ಗೊತ್ತು. ಅಂದ್ರೆ ದೊಡ್ಡ ಕೃಷಿ ಹೊಂಡನ ತೋಡ್ಕೊಂತಾರ, ಅದ್ರೊಳಗೆ ಮೀನುಗಳನ್ನೆಲ್ಲ ತಗೊಂಬಂದ್ ಫಿಂಗರ್ ನೆಟ್ಸ್ ಅಲ್ಲಿ ಬಿಟ್ಟು ಮೀನುಗಳನ್ನೆಲ್ಲ ಇದು ಮಾಡ್ತಾರ. ಇದೇನಪ್ಪಾ ಅಂದ್ರೆ ಕಡಿಮೆ ಜಾಗದೊಳಗ ಅತಿ ಹೆಚ್ಚು ಇಳುವರಿ, ಅಂದ್ರೆ ಮೀನನ್ನ ಒಂದು ಟ್ಯಾಂಕಿಗೆ ಇಷ್ಟು ತೂಕದ ಮೇಲೆ ನಾವು ಮೀನನ್ನ ಈಲ್ಡ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ. ಕಡಿಮೆ ಜಾಗದೊಳಗೆ ಯಾವ ರೀತಿ ಅತಿ ಹೆಚ್ಚು ಮೀನಿನ ಈಲ್ಡ್ ಅನ್ನ ತಗೋಬೇಕು ಅನ್ನೋದ್ರ ಮೇಲೆ ಈ ತಂತ್ರಜ್ಞಾನ ಇರೋದು. ಇದಕ್ಕ ಬಯೋಫ್ಲಾಕ್ ತಂತ್ರಜ್ಞಾನ ಅಂತ ಕರೀತಾರೆ.
ಇದು ಕಣ ಬಯೋಫ್ಲಾಕ್ ಅಂತನಾ?
ಬಯೋಫ್ಲಾಕ್ ತಂತ್ರಜ್ಞಾನ.
ಹಾ ಹಾ.
ಬಯೋಫ್ಲಾಕ್ ಅಪ್ಪ ಇದು ಮುಖ್ಯ, ಇದು ಪ್ರಿನ್ಸಿಪಲ್ ಏನಪ್ಪಾ ಅಂತಂದ್ರೆ ಮೀನಿನ ಏನ್ ವೇಸ್ಟ್ ಇರುತ್ತಲ್ಲ, ಮೀನಿನ ವೇಸ್ಟ್ ನ ನಾವು ಮೈಕ್ರೋ ಆರ್ಗಾನಿಸಮ್ ಕಲ್ಚರ್ ನ ಮಾಡಿ ಆ ವೇಸ್ಟೇ ಮತ್ತೆ ವಾಪಸ್ ಮೀನು ತಿನ್ಬೇಕು.
ಹ್ಮ್ ಹ್ಮ್ ಹ್ಮ್.
ಆ ರೀತಿ ಆಯ್ತು. ಅಂದ್ರೆ ಆ ಮೀನಿಗೆ ನಾವೇನಾಗತ್ತಪ್ಪ ಅಂದ್ರೆ ಬೆಲ್ಲ, ಯೂರಿಯಾ ಸೋರ್ಸ್ ಅದನ್ನ ಕೊಟ್ಟಾಗ ಅಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್ ಡೆವಲಪ್ ಆಗ್ತಾವ, ಫೈಟೋಪ್ಲಾಂಕ್ಟನ್, ಝೂ ಪ್ಲಾಂಕ್ಟನ್ಸ್, ಅವನ ವಾಪಸ್ ಮೀನೇ ತಿನ್ನತ್ತ. ಹಾಗಾಗಿ ಏನತ್ತಪ್ಪ ಅಂದ್ರೆ fish waste is converted into feed for fish. ಅಂದ್ರೆ ಮೀನಿನ ಮಲ ಅದಕ್ಕೆ ಆಹಾರ ಆಗಿ ಮುಂದೆ ತಯಾರಾಗುತ್ತೆ. ಇದು ಬಯೋಫ್ಲಾಕ್ ತಂತ್ರಜ್ಞಾನ. ಇದು ನಾವು ಕೃಷಿ ಹೊಂಡದಲ್ಲಿ ಮಾಡ್ಲಾರ್ದೆ ಈ ರೀತಿ ಒಂದು ಸ್ಟ್ರಕ್ಚರ್ ಅನ್ನ ರೈತರು ನಿರ್ಮಾಣ ಮಾಡ್ಬೇಕಾಗತ್ತ. ಇದಕ್ಕೆ ಪ್ರಧಾನಮಂತ್ರಿ ಮತ್ಸ್ಯ ಸಂಪದಾ ಯೋಜನಾ ಅಂತ ಐತಿ. ಅದ್ರೊಳಗ ಆರು ಲಕ್ಷದವರೆಗೆ ಇದಕ್ಕೆ ಸಬ್ಸಿಡಿ ಐತಿ, ರೈತರು ಇದನ್ನ ಮಾಡ್ಕೋಬಹುದು.
ಇದನ್ನ ಯಾವ ತರ ಮಾಡ್ಕೊಳ್ಳೋದು? ನಾವೇ ರೆಡಿ ಮಾಡ್ಕೋಬೇಕಾ ಅಥವಾ ಎಲ್ಲ ಸಿಗುತ್ತಣ್ಣ?
ಹೌದು, ಸಬ್ಸಿಡಿ ಸಿಗುತ್ತೆ, ಇದನ್ನ ನಾವೇ ರೆಡಿ ಮಾಡ್ಕೋಬಹುದು.
ಹಾ.
ಇಲ್ಲಪ್ಪ ಅಂದ್ರೆ ಕೆಲವೊಂದು ಕನ್ಸಲ್ಟೆಂಟ್ಸ್ ಕಂಪ್ನಿಗಳದಾವ, ಅವ್ರ ಕಡೆಯಿಂದ ಮಾಡಿದಪ್ಪ ಅಂದ್ರೆ ನಿಮ್ಗೆ ಚಲೋ ಕ್ವಾಲಿಟಿ ಸಿಗುತ್ತೆ. ಬಟ್ ರೈತರು ಇದನ್ನ ಸುಲಭವಾಗಿ ತಯಾರು ಮಾಡ್ಕೋಬಹುದು.
ಯಾವ ತರ ಅವರಿಗೆ ಕೊಟ್ಬಿಡೋಣ ಎಕ್ಸ್ಪ್ಲೇನ್ ಮಾಡಿ.
ಹಾಗಾಗಿ ರೈತರಿಗೆ ಹೇಳ್ತಾ ಇದ್ದೀನಿ. ಮೊದಲೇ.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ವಾಣಿಶ್ರೀ ಅಂತ, third year A B M.
ನಾವು ಮಾಡಕ್ ಹೋಗ್ತಿರೋ ಟೆಕ್ನಾಲಜಿ ಏನಂತಂದ್ರೆ ಬಯೋಫ್ಲಾಕ್ ಆಧಾರಿತ ಮೀನು ಕೃಷಿ. ಇವಾಗ ಕೃಷಿ ಹೊಂಡದೊಳಗ ಯಾವ ತರ ಮೀನು ಕೃಷಿ ಮಾಡ್ತಾರಲ್ಲ, ಅದೇ ತರ ನಾವು ಈ ಇದ್ರಲ್ಲಿ ಮೀನು ಕೃಷಿ ಮಾಡ್ಬೋದು.
ಮೈಕ್ ಮೇಲೆ. ಹ್ಮ್
ಕೃಷಿ ಹೊಂಡದಲ್ಲಿ ಮೀನು ಕೃಷಿ ಮಾಡೋದಕ್ಕೂ ಮತ್ತೆ ಇದ್ರಲ್ಲಿ ಮೀನು ಕೃಷಿ ಮಾಡೋದಕ್ಕೂ ಮೇಜರ್ ಡಿಫರೆನ್ಸ್ ಏನಂತಂದ್ರೆ, ಆ, ಕೃಷಿ ಹೊಂಡದಲ್ಲಿ ಇವಾಗ ಜಾಸ್ತಿ ಜಾಗ ಬೇಕಾಗ್ತೈತಿ, ಹಾಗೆ ಜಾಸ್ತಿ ನೀರು, ಆಮೇಲೆ ಜಾಸ್ತಿ ಆಹಾರ ಕೊಡ್ಬೇಕಾಗ್ತೈತಿ. ಇವಾಗ ಹ- ಹಾವಾಗಿರ್ಬೋದು, ಪ್ರಾಣಿ ಪಕ್ಷಿಗಳು ತಿನ್ನುವಂತ ಚಾನ್ಸಸ್ ಅಲ್ಲಿ ಜಾಸ್ತಿ ಇರ್ತೈತಿ. ಸೊ ಇದ್ರ ಕಂಟ್ರೋಲ್ ಕಂಡೀಷನ್ ಇರೋದ್ರಿಂದ ಆ ತರ ಇಲ್ಲಿ ಯಾವುದೇ ಹಾವುಗಳು ತಿನ್ನೋದು ಯಾವುದೇ ಚಾನ್ಸಸ್ ಇರೋದಿಲ್ಲ. ಹಂಗ ಏನಂತಂದ್ರೆ ಕಡಿಮೆ ಜಾಗದೊಳಗ ಕಡಿಮೆ ನೀರನ್ನು ಬಳಸ್ಕೊಂಡು ನಾವು ಇದನ್ನ ಮಾಡ್ಬೋದು. ಬಯೋಫ್ಲಾಕ್ ಅಂತಂದ್ರೆ ಏನಂತಂದ್ರೆ, ಇವಾಗ ಮೀನಿನ ಒಂದು ವೇಸ್ಟ್ ಏನಿರುತ್ತಲ್ಲ, ಅದು ಅದಕ್ಕೆ ಫೀಡ್ ಆಗಿ ಕನ್ವರ್ಟ್ ಆಗ್ತೈತಿ, ಮೇಜರ್ ಅದು. ಆಮೇಲೆ ಇದಕ್ಕೆ ಇನ್ನೊಂದ್ ಏನಂದ್ರೆ, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿ ನಮಗೆ ಸಬ್ಸಿಡಿ ಸಿಗ್ತೈತಿ. ಆ ಸಬ್ಸಿಡಿ ಅಂದ್ರೆ ಇವಾಗ ಇದಕ್ಕೆ ಟೋಟಲ್ ಆರ್ ಲಕ್ಷ ಖರ್ಚಾಗ್ತೈತಪ್ಪ ಅಂತಂದ್ರೆ ರೈತರಿಗೆ ಮೂರ್ ಲಕ್ಷ ಅರವತ್ ಸಾವಿರದಷ್ಟು ಸಬ್ಸಿಡಿ ಸಿಗ್ತೈತಿ. ಎಸ್ ಸಿ ಎಸ್ ಟಿ ಮತ್ತು ಮಹಿಳೆಯರಿಗೆ ಅರವತ್ ಪರ್ಸೆಂಟ್ ಸಬ್ಸಿಡಿ, ಹಾಗೆ ಜನರಲ್ ಅವ್ರಿಗೆ ನಲ್ವತ್ ಪರ್ಸೆಂಟ್ ಅಷ್ಟು ಸಬ್ಸಿಡಿಯನ್ನು ಸಿಗ್ತೈತಿ.
ನಾನು ಇದನ್ನ ಯಾವ ತರ ರೆಡಿ ಮಾಡ್ಕೋಬೇಕು? ಯಾಕಂದ್ರೆ ಇಲ್ಲಿ ತುಂಬಾ ಪೈಪ್ಗಳಿದಾವೆ. ಇದು ನನಗೆ ಏನಂತ ಗೊತ್ತಾಗಲ್ಲ, ರೈತರಿಗೂ ಗೊತ್ತಾಗಲ್ಲ.
ಹಾ ಸರ್.
ನಾನು ಇದನ್ನ ಯಾವ ತರ ರೆಡಿ ಮಾಡ್ಕೋಬೇಕು? ಈ ದೊಡ್ಡ ಸೈಜ್ ಏನು?
ಅಂದ್ರೆ ಇವಾಗ ಯಾವ ತರ ಅಂದ್ರೆ ಸರ್, ಇಲ್ಲಿ ಬೋರ್ವೆಲ್ ಇತ್ತು ಸರ್.
ಹಾ ಹ್ಮ್
ಇವಾಗ ಇಲ್ಲಿಂದ ಏನಂದ್ರೆ ಈ ತರ ಸರ್, ಮೇನ್ಲಿ ಆಗಿ ಈ ತರ ಕನ್ಸ್ಟ್ರಕ್ಷನ್ ಬರುತ್ತೆ ಸರ್,
ಓಕೆ.
ಈ ತರ ಬರುತ್ತೆ ಸರ್.
ಹ್ಮ್
ಇವಾಗ ಹೆಂಗಂತಂದ್ರೆ ಇದು ಆ, ಒಂದು ಟ್ಯಾಂಕ್ ಯಾವ ತರ ಇತ್ತಂದ್ರೆ ಫೋರ್ ಮೀಟರ್ ಡಯಾಮೀಟರ್ ಸರ್, ಹಾಗೆ ಒನ್ ಪಾಯಿಂಟ್ ಫೈವ್ ಮೀಟರ್ ಅಷ್ಟು ಹೈಟ್ ಇರುತ್ತೆ ಸರ್. ಒಂದ್ ಟ್ಯಾಂಕ್ ಅಲ್ಲಿ ನಾವು ಹದಿನೈದು ಸಾವಿರ ಲೀಟರ್ ಅಷ್ಟು ನೀರ್ ಹಾಕ್ಬೋದು ಸರ್. ಹಾಗೆ ಇದ್ರೊಳಗ ನಾವು ಒಂದ್ ಸಾವಿರ ಮೀನನ್ನ ಬಿಡ್ಬೋದು ಸರ್. ಅದೇ ಇದಕ್ಕೆ ಇನಾಕ್ಯುಲಮ್ ಅಂತ ಹೇಳಿ ಒಂದ್ ಬರುತ್ತೆ ಸರ್. ಅದು ಯಾವ ತರ ನಾವು ಪ್ರಿಪೇರ್ ಮಾಡ್ಕೋಬೇಕಂದ್ರೆ ಒಂದ್ ನೂರ ಐವತ್ ಲೀಟರ್ ನೀರಿಗೆ ಒಂದ್ ಮೂರ್ ಕೆಜಿ ಅಷ್ಟು ಕೆರೆ ಮಣ್ಣು ಸರ್, ಹಂಗೆ ಒಂದು ಮೂರ್ ಗ್ರಾಮ್ ಅಷ್ಟು ಆ, ಗೋ- ಗೋಧಿ ಹಿಟ್ಟು, ಅದನ್ನ ಕಾರ್ಬನ್ ಸೋರ್ಸ್ ಆಗಿ ಹಾಕ್ಬೇಕು ಸರ್. ಹಾಗೆ ನೈಟ್ರೋಜನ್ ಸೋರ್ಸ್ ಆಗಿ ನಾವ್ ಏನ್ ಹಾಕ್ಬೇಕಂದ್ರೆ ಒನ್ ಪಾಯಿಂಟ್ ಫೈವ್ ಗ್ರಾಮ್ ಅಷ್ಟು ಯೂರಿಯಾ ಹಾಕಿ ಒಂದ್ ಎರಡ್ ದಿನ ಅದು ಇಡ್ಬೇಕು ಸರ್. ಅದಕ್ಕ ಏರಿಯೇಷನ್ ಕೊಡ್ಬೇಕು ಸರ್. ಅದ್ ಕೊಟ್ಟಾದ ನಂತರ ಅದು ಸ್ವಲ್ಪ ಬ್ಲೂಯಿಶ್ ಗ್ರೀನ್, ಅಂದ್ರೆ ಸ್ವಲ್ಪ ಅದು brown colour sir, greenish brown colour ಬಂದ ನಂತರ ಅದನ್ನ ನಾವ್ ಇದ್ರೊಳಗೆ ತಂದು ಬಿಡ್ಬೇಕು ಸರ್.
ಹ್ಮ್ ಇದನ್ನ ಮಾಡ್ಕೊಳ್ಳೋದ್ರಿಂದ ರೈತರಿಗೆ ಏನು ಉಪಯೋಗ?
ಅದೇ ಸರ್, ಮೇನ್ ಏನಂತಂದ್ರೆ ಸರ್, ಇವಾಗ ಕಡಿಮೆ ಜಾಗ ಸರ್, ಹಂಗೆ ಕಡಿಮೆ ನೀರು, ಕಡಿಮೆ ಆಹಾರವನ್ನು, ಆಮೇಲೆ ಯಾವುದೇ ರೀತಿಯಾದ ಇವಾಗ ಹಾವಾಗಿರ್ಬೋದು, ಪಕ್ಷಿ ಆಗಿರ್ಬೋದು, ಆ ತರ ಏನಿಲ್ಲ ಸರ್. ಕೃಷಿ ಹೊಂಡದಾಗ ಅವು ಬದುಕುವಂತ ಇದು ಎಷ್ಟಿರ್ತಾವ, ಸಿಕ್ಸ್ಟಿ ಪರ್ಸೆಂಟ್ ಅಷ್ಟೇ ಬದುಕ್ತಾವ ಸರ್. ಇವಾಗ ಒಂದ್ ನೂರ್ ಮೀನ ಬಿಟ್ಟಾರಪ್ಪ ಅಂದ್ರೆ ಒಂದ್ ಅರವತ್ತು ಇಷ್ಟ ಬದುಕ್ತಾವ ಸರ್. ಇದ್ರಾಗ ನಾವ್ ಎಷ್ಟ್ ಬಿಟ್ಟಿರ್ತೀವಲ್ಲ ಅಷ್ಟು ಬದುಕ್ತಾವ ಸರ್.
ಅಂದ್ರೆ ಇದರಲ್ಲಿ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ.
ಹಾ, ಬದುಕು ಅವು ಮೀನುಗಳು ಬದುಕುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ಹಾಗೆ ನಾವು ಜಾಸ್ತಿ ಇಳುವರಿಯನ್ನು ಪಡಿಬೋದು ಸರ್. ಇವಾಗ ಬಂದಂತ ರೈತರು ನಮಗ್ ಜಾಸ್ತಿ ಹೇಳಿದ್ ಏನಂತಂದ್ರ ಹಾವು ಬಂದ್ ತಿಂದ್ ಹೋಗ್ತಾವ್ರಿ, ಆಮೇಲೆ ಪಕ್ಷಿಗಳು ತಿಂತಾವ. ಅಂದ್ರೆ ಇವಾಗ ಮೀನ್ ಕಾಣ್ತಂದ್ರೆ ಪಕ್ಷಿಗಳು ಕೊಕ್ಕರೆ ಆಗಿರ್ಬೋದು, ಇವು ತಿನ್ನು ಜಾ- ಜಾಸ್ತಿ ತಿಂತಾವ್ ಸರ್.
ಹೌದು,
ಹಂಗಾಗಿ ಹಾ ಸರ್, ಈ ತರ ಶೇಡ್ ನೆಟ್ಟು ಈ ತರ ಇರೋದ್ರಿಂದ ಆ ತರ ಏನು ಸಮಸ್ಯೆ ಇರೋದಿಲ್ಲ ಸರ್.
ಅಂದ್ರೆ ಈ ರೀತಿ ಮಾಡೋದ್ರಿಂದ ನನಗೆ ಉತ್ಪಾದನೆ ಜಾಸ್ತಿ ಆಗಿರುತ್ತೆ. ಹ್ಮ್ ಹ್ಮ್
ಮತ್ ಮೇನ್ ಇನ್ನೊಂದ್ ಏನಂದ್ರೆ ಇವಾಗ ಹೆಂಗಿದ್ರು ಸಬ್ಸಿಡಿನೂ ಇರುತ್ತೆ ಸರ್. ಸೊ ಆ ಸಬ್ಸಿಡಿಯನ್ನು ನಾವು ಯುಟಿಲೈಸ್ ಮಾಡ್ತೀವಿ.
ನಾನು ಅಂತರ ಏನ್ ಮಾಡ್ಕೋಬೇಕು? ಅಂತರ ಏನಿರ್ಬೇಕು?
ಹಾ ಸರ್, ಅಂತರ ಅಂತಂದ್ರೆ ಇವಾಗ ಸರ್ ಇದು ಫೋರ್ಟಿ ಇಂಟು ಅರವತ್ತು ಇಂಟು ನಲ್ವತ್ತು ಅಡಿ ಸರ್.
ಹ್ಮ್ ಹ್ಮ್
ಆ ತರ ಅಂದ್ರೆ ಟೂ ಹಂಡ್ರೆಡ್ ಮೀಟರ್ ಸ್ಕ್ವೇರ್ ಅಷ್ಟು ಈ ತರ ಕನ್ಸ್ಟ್ರಕ್ಷನ್ ಇರುತ್ತೆ ಸರ್.
ಮುಂದೆ ನೋಡ್ತಿರೋ ತಂತ್ರಜ್ಞಾನ ಬಂದು ಆ, ಪಕ್ಕ ಬೋಯಿಂಗ್ ಅಂತ ಒಂದು ಹೊಸ ರೋಗ, ಅದಕ್ಕೆ ಗಂಡು ಸುಳಿ ರೋಗ ಅಂತ ಕರೀತಾರ. ಇದು ಸಾಕಷ್ಟು ಎಲ್ಲಪ್ಪ ಅಂದ್ರ ಮೇಜರ್ ಆಗಿ ಕಂಡು ಬರೋದು ಮೆಕ್ಕೆಜೋಳ ಮತ್ತ ಕಬ್ಬಿನೊಳಗ. ಮೆಕ್ಕೆಜೋಳ ಹಾವೇರಿ ಆ ಕಡೆ ಎಲ್ಲ ನಮ್ಮ ದಾವಣಗೆರೆ ಹಾವೇರಿ ಬೆಲ್ಟ್ ಒಳಗ ಸಾಕಷ್ಟು ಮೆಕ್ಕೆಜೋಳ ಬೆಳಿತಾರ. ಅಲ್ಲಿ ಈ ರೋಗದ ಈ ಸಿಂಪ್ಟಮ್ಸ್ ಗಳು ಸ್ಟಾರ್ಟ್ ಆಗತ್ತೈತಿ. ಹಂಗಾಗಿ ರೈತರ ಮುಂಜಾಗ್ರತಾ ಕ್ರಮವಾಗಿ ಏನೇನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದೀವಿ. ಮತ್ತೆ ಕಬ್ಬಿನಲ್ಲಿ ಬೆಳಗಾವಿ ಮತ್ತೆ ಬಾಗಲಕೋಟೆ ರೀಜನ್ ಒಳಗ ಕಬ್ಬು ಸಾಕಷ್ಟು ಬೆಳಿತಾರ. ಅಲ್ಲಿ ಈಗ ಆಲ್ರೆಡಿ ಕಂಡು ಬರ್ತೈತಿ. ಯಾಕಪ್ಪ ಅಂದ್ರೆ ಅಲ್ಲಿ ಮುಖ್ಯವಾಗಿ ಕಬ್ಬಿನೊಳಗೆ ಮೆಕ್ಕೆಜೋಳನ ಬೆಳೆಯೋ ಒಂದು ಪದ್ಧತಿ ಐತಿ. ಅದು ತಪ್ಪು, ಅಗ್ರೋನಾಮಿಕಲ್ ಬೇಸಾಯ ಶಾಸ್ತ್ರದ ಪ್ರಕಾರ ತಪ್ಪು. ಆದ ಕಾರಣ ಇದು ಬೆಳೆ ಸಿವಿಯರ್ ಆಗತೈತಿ. ಇದನ್ನ ಯಾವ ರೀತಿ ಮುಂಜಾಗ್ರತಾ ಕ್ರಮ ತಡೆಗಟ್ಟಬಹುದು, ಬಂದ ಮೇಲೆ ಏನ್ ಮೆಜರ್ಸ್ ಗಳನ್ನ ತಗೋಬೇಕನ್ನೋದು ನನ್ನ ಸಹಪಾಠಿಗಳು ತಿಳಿಸ್ಕೊಡ್ತಾರೆ.
ಜೊತೆ ಇಟ್ಕೊಂಬರ್ರಿ. ನಿಮ್ಮ ಹೆಸರು ಹೇಳಿ. ಹಾ,
ಸರ್, ನನ್ನ ಹೆಸರು ವೆನ್ನೆಲ ಅಂತ. ಈಗ third year B S agri ಓದಾಕತ್ತೀವಿ sir. ಈಗ ನಾವು ಮಾಡ್ತಿರೋದು ಈಗ ಪೊಕ್ಕ ಬೋಯಿಂಗ್ ಡಿಸೀಸ್ ಅಂತ ಸರ್. ನಮ್ಮ ಕನ್ನಡದಲ್ಲಿ ಗಂಡು ಸುಳಿ ರೋಗ ಅಂತ ಕರೀತಾರೆ ಸರ್. ಇದು ಈಗೀಗ ಹೊಸದಾಗಿ ಜ ಜಾಸ್ತಿ ಆಗಕತ್ತ ಸರ್. ರೈತರಿಗೆ ಗೊತ್ತಾಗ್ತಿಲ್ಲ ಇದು ಯಾವ ರೋಗಪ್ಪ, ಇದು ಹುಳನ ರೋಗ ಅಂತಾನೂ ಗೊತ್ತಾಗ್ತಿಲ್ಲ. ಅದಕ್ಕಾಗಿ ರೈತರಿಗೆ ಅರಿವು ಮೂಡಿಸ್ಬೇಕಂತೇಳಿ ಇದು ಸರ್. ಇದು ಮೆಕ್ಕೆಜೋಳದಲ್ಲಿ ಕಬ್ಬಿನಲ್ಲಿ ಬರ್ತದೆ ಸರ್. ಮೆಕ್ಕೆಜೋಳದಲ್ಲಿ ಅಂತಂದ್ರೆ ಇಲ್ಲಿ ನೋಡ್ರಿ ಸರ್, ಇದು ಸುಳಿ ಎಲ್ಲ ಇದು ಹಸಿರು ಬಣ್ಣ ಇಲ್ಲಿ ಇರಲ್ಲ ಸರ್, ಇದು ಹಳದಿ ಬಣ್ಣ ತಿರುಗ್ತಿರ್ತದ. ಅದಾದ್ಮೇಲೆ ಇಲ್ಲಿ ನೋಡ್ರಿ, ಇದು ಎಳೆಗಳೆಲ್ಲ ಮುದುರ್ತಿರ್ತಾವ. ಎಟ್ ಲಾಸ್ಟ್ ಲಾಸ್ಟ್ ಸ್ಟೇಜ್ ಬಂದ್ಬಿಟ್ಟು ಈ ಈ ತರ ಆಗ್ಬಿಡ್ತದೆ ಸರ್. ಮೆಕ್ಕೆಜೋಳದಲ್ಲಿ, ಕಬ್ಬಿನಲ್ಲಿ ಹಿಂಗೆ ಆಗ್ಬಿಡ್ತದೆ ಸರ್. ಮತ್ತೆ ಇದು ಸುಳಿ ಕೊಳ್ದು ಬಿಡ್ತದೆ ಸರ್. ಕೊಳೆಯೋದ್ರಿಂದ ಮುಂದೆ ಬೆಳೆಯಲ್ಲಿ ಇದು ಬೆಳೆಯಲ್ಲ, ಮತ್ತೆ ಇಲ್ಲೆಲ್ಲ ಇದು ಮರಿಗಳು ಬಂದ್ರೆ ನಮ್ಗೆ ಇಳುವರಿ ಕಮ್ಮಿ ಆಗ್ಬಿಡ್ತದೆ ಸರ್. ಇದರಿಂದ ಇಪ್ಪತ್ತಾರರಿಂದ ಐವತ್ತು ಪರ್ಸೆಂಟ್ ಲಾಸ್ ಆಗ್ಬಿಡ್ತದೆ. ಅದಕ್ಕಾಗಿ ನಾವು ಏನೇನು ಅಂದ್ರೆ ಹೆಂಗ ಕಂಟ್ರೋಲ್ ಮಾಡ್ಬೇಕು, ಹೆಂಗ ನಾವು ಈ ಇದು ಡಿಸೀಸ್ ಅನ್ನು ಹರಡದೆ ನಾವು ಕಂಟ್ರೋಲ್ ಮಾಡ್ಬೇಕಂದ್ರೆ ಫಸ್ಟ್ ನಾವು ಮಾಗಿ ಉಳುಮೆ ಬೇಸಿಗೆಯಲ್ಲಿ ಮಾಡ್ಕೊಂತೀವಲ್ಲ ಸರ್, ಹಂಗೆ ಮಾಡ್ಕೋಬೇಕು. ಅದಾದ್ಮೇಲೆ ನಾವು ಆರೋಗ್ಯಕರವಾದ ಬೀಜಗಳನ್ನು ತಂದು ಬಿತ್ತಬೇಕು ಸರ್ ಈ ಮೆಕ್ಕೆಜೋಳದಲ್ಲಿ. ಇದು ಕಬ್ಬಿನಲ್ಲಿ ಅಂತಂದ್ರೆ ಒಳ್ಳೆ ಇದು ಕಬ್ಬು ತುಂಡುಗಳನ್ನ ತಂದು ನಾವು ನಾಟಿ ಮಾಡಿದ್ರೆ ನಮ್ಗೆ ಈ ಹರಡುವುದನ್ನು ಕಮ್ಮಿ ಮಾಡ್ತದೆ. ಅದಾದ್ಮೇಲೆ ನಮ್ಮ ಹೊಲದಲ್ಲಿ ನೀರು ಜಾಸ್ತಿ ನಿಂದ್ರಿಸಬಾರ್ದು ಸರ್. ಜಾಸ್ತಿ ನಿಂದ್ರಿಸಿದ್ರೆ ಇದು ಶಿಲೇಂಧ್ರದಿಂದ ಬರ್ತದೆ ಈ ರೋಗ, ಅದರಿಂದ ಇನ್ನ ಜಾಸ್ತಿ ಹರಡ್ತದೆ. ಅದಕ್ಕಾಗಿ ನಾವು ಬಸಿಗಾಲುವೆಗಳನ್ನ ಮಾಡ್ಕೋಬೇಕು. ಅದಾದ್ಮೇಲೆ ಮತ್ತೆ ಇದು ಬೆಳೆ ಪರಿವರ್ತನೆ ಮಾಡ್ಕೋಬೇಕು ಸರ್. ಇದು ಏಕದಳ ಫಸ್ಟ್ ಬೆಳೆದ್ರೆ ಆದ್ಮೇಲೆ ದ್ವಿದಳ ಬೆಳ್ಕೋಬೇಕು. ಯಾಕಂತಂದ್ರೆ ಇದು ಜಾಸ್ತಿ ಏಕ ಇದು ಮೊನೊಕಾಟ್ಸ್ ಏಕದಳದಲ್ಲಿ ಜಾಸ್ತಿ ಬರಕತ್ತದ ಸರ್. ಅದಾದ್ಮೇಲೆ ಕೆಮಿಕಲ್ಸ್ ಬರ್ಬೇಕಾದ್ರೆ ಮೆಕ್ಕೆಜೋಳದಲ್ಲಿ ಸರ್ ಕಾರ್ಬನ್ ಡಿಸಿಯಮ್ ಮತ್ತೆ ಮ್ಯಾಂಕೋಸೆಬ್ ಅನ್ನೋದು ಕಾಂಬಿ ಪ್ರಾಡಕ್ಟ್ ಸಿಗ್ತದೆ ಸರ್. ಅದು ಎರಡು ಗ್ರಾಮ್ ಪರ್ ಲೀಟರ್ಗೆ ಮಿಕ್ಸ್ ಮಾಡ್ ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು ನಾವು ಸ್ಪ್ರೇ ಮಾಡ್ಬೇಕು ಸರ್. ಇಲ್ಲಪ್ಪ ನನ್ನ ಹತ್ರ ಒಂದ್ ವೇಳೆ ಅದು ಕಾಂಬಿ ಪ್ರಾಡಕ್ಟ್ ಇಲ್ಲ ಅಂತಂದ್ರೆ ಕಾರ್ಬನ್ ಡಿಸಿಯಮ್ ಅನ್ನೋದು ಸಿಗ್ತದೆ ಸರ್. ಅದು ಒಂದು ಗ್ರಾಮ್ ಪರ್ ಲೀಟರ್ ಅದನ್ನ ಬೆರೆಸಿ ಇದಕ್ಕೆ ಸ್ಪ್ರೇ ಮಾಡ್ಬೇಕು ಸರ್. ಇನ್ನ ಸ್ವಲ್ಪ ಜಾಸ್ತಿ ಸಿವಿಯರ್ ಆಗದಂತಂದ್ರೆ ಹೆಕ್ಸಾಕೋನಜೋಲ್ ಫೈವ್ ಇ ಸಿ ಅಂತ ಸಿಗ್ತದೆ ಸರ್. ಅದು ಒಂದ್ ಒಂದ್ ಎಮ್ ಎಲ್ ಪರ್ ಒಂದ್ ಲೀಟರ್ ನೀರಿಗೆ ಬೆರೆಸ್ಕೊಂಡು ನಾವು ಮಿಕ್ಸ್ ಮಾಡಿ ಹೊಡೆದ್ರೆ ಸರ್ ಇದು ಇದು ತಡೆಗಟ್ಟಬಹುದು ಸರ್ ಮೆಕ್ಕೆಜೋಳದಲ್ಲಿ.
ಇದು ನಾವು ತಡೆಗಟ್ಬೋದು. ಹ್ಮ್
ಹಾ ಸರ್. ಕಬ್ಬಿನಲ್ಲಿ ಪ್ರೋಪಿಕೊನಜೋಲ್ ಅನ್ನೋದು ಸಿಗ್ತದೆ ಸರ್.
ಹ್ಮ್
ಅದು ಒಂದ್ ಎಮ್ ಎಲ್ ಪರ್ ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು ನಾವು ಹೊಡೆಯೋದ್ರಿಂದ ಸರ್ ಇನಿಷಿಯಲ್ ಸ್ಟೇಜಸ್ ಅಲ್ಲೇ ನಾವು ತಡೆಗಟ್ಟಬಹುದು ಸರ್ ಇದನ್ನ.
ಈಗ ನಾನು ಕಬ್ಬಿನ ಬೆಳೆಯಲ್ಲಿ ಬೇರೆ ಎಲ್ಲ ಬೆಳೆಗಳನ್ನ ಬೆಳಿಬೋದಾ ನಾನು, ಅಥವಾ ಇದನ್ನ ಒಂದನ್ನೇ ಬೆಳಿಬೇಕಾ ಕಬ್ಬು ಬೆಳೆಯುವಾಗ?
ಅಂದ್ರೆ ಸರ್?
ಕಬ್ಬು ಬೆಳೆಯುವಾಗ ಒಂದೇ ತರದ ಬೆಳೆ ಬೆಳಿಬೋದಾ?
ಹಾ
ಅದ್ರ ಜೊತೆಗೆ ನೀವು ಈಗೇನ್ ಮೆಕ್ಕೆಜೋಳ ಇದೆಲ್ಲ ಮೆಕ್ಕೆಜೋಳ ಅಥವಾ ಬೇರೆ ತರದ ಬೆಳೆಗಳನ್ನು ಬೆಳಿಬೋದಾ?
ಸರ್, ಇಲ್ಲ ಸರ್. ಈ ಇದು ಈ ಡಿಸೀಸ್ ಜಾಸ್ತಿ ಏಕದಳ ಅಂತಂದ್ರೆ ಮೋನೋಕಾಟ್ಸ್ ಅಲ್ಲಿ, ಸಿರಲ್ಸ್ ಅಲ್ಲಿ ಜಾಸ್ತಿ ಬರಕತ್ತದ ಸರ್.
ಹ್ಮ್
ಅದಕ್ಕಾಗಿ ನಮ್ ಸುತ್ತಮುತ್ತಲೂ ನಾವು ಮೋನೋಕಾಟ್ಸ್ ನ ಬೆಳಿಬಾರ್ದು ಸರ್. ಈಗ ಈಗ ನಾವು ಮೆಕ್ಕೆಜೋಳ ಬೆಳ್ದಿವಂದ್ರೆ ನೆಕ್ಸ್ಟ್ ಸೀಸನ್ ಕಬ್ಬು ಬೆಳಿತಾರೆ ಸರ್ ಒಬ್ಬೊಬ್ರು, ಹಂಗ್ ಬೆಳ್ಕೋಬಾರ್ದು ಸರ್ ನಾವು.
Okay, thank you. ಅಣ್ಣ ಬನ್ನಿ. ಇದೇ ಥರ ಕಂಪನಿ, ಇದೇ ಥರ ರಿಪೋರ್ಟ್.
ಮೈಕ್ ಅಣ್ಣ, ಈ ಕ್ಯಾಮ್ರಾ ನೋಡಿ, ಅಣ್ಣ ನೋಡಿ.
ಹಾಂ, ಕೇಳಿ ಅಣ್ಣ.
ಈಗ ಮುಂದೆ ನೋಡ್ತಾ ಇರ್ತಾ ತಂತ್ರಜ್ಞಾನ ಬಂದು ಆ, ಎರೆಹುಳ ಗೊಬ್ಬರವನ್ನ, ಅಂದ್ರೆ ತಂತಿ ಸಂಯೋಜಿತ ಎರೆಹುಳ ಗೊಬ್ಬರ ಅಂತ. ಸಾಮಾನ್ಯವಾಗಿ ಎರೆಹುಳ ಗೊಬ್ಬರನ ತೊಟ್ಟಿ ಕಟ್ಸಿ ಅಲ್ಲಿ ಬೆಳೆಯೋದನ್ನ ನೋಡಿರ್ಬೋದು. ಬಟ್ ಅದಕ್ಕೆ ಸಾಕಷ್ಟು ಇನಿಷಿಯಲ್ ಖರ್ಚು ಬರುತ್ತೆ ಮತ್ತೆ ರೈತರ ಅದನ್ನ ಮಾಡ್ಕೊಳಕ್ ಹಿಂಜರಿತಾರೆ. ಸಬ್ಸಿಡಿ ಇದ್ರು ಎಲ್ಲ ಇದ್ರು ಹಿಂಜರಿಯಾಕತ್ತಾರ. ಹಾಗಾಗಿ ಇದು ಯಾವ ರೀತಿ ಸೆಟಪ್ ಅಪ್ಪ ಅಂತಂದ್ರ, ಮಾವಿನ ತೋಟ ಐತಿ, ನಂದು ಪ್ಯಾರಲ್ ತೋಟ ಐತಿ, ಸಪೋಟ ತೋಟ ಐತಿ, ಯಾವ್ದೇ ರೀತಿ ತೋಟ ಇರ್ಲಿ ಇರ್ಲೇ ಇಲ್ಲಪ್ಪ ಅಂದ್ರೆ ಹೊಲದಾಗ ಏನಿಲ್ಲಪ್ಪ ಅಂದ್ರೆ ನಾಲ್ಕೈದು ಮರ ಅಂತೂ ಹಚ್ಕೊಂಡಿರ್ತಾರೆ ರೈತರು. ಅದ್ರ ನೆರಳೊಳಗ ಯಾವ ರೀತಿ ಎರೆಹುಳ ಗೊಬ್ಬರನ ಕಡಿಮೆ ಖರ್ಚೊಳಗ ಮಾಡ್ಕೋಬಹುದು ಅನ್ನೋದು ಈ ತಂತ್ರಜ್ಞಾನ ಇರೋದು. ಈ ತಂತ್ರಜ್ಞಾನ ಮುಂದೆ ಯಾವ ರೀತಿ ಕೆಲಸ ಆಗುತ್ತೆ ಏನನ್ನೋದ್ರನ್ನ ನನ್ನ ಸಹಪಾಠಿಗಳು ತಿಳಿಸ್ಕೊಡ್ತಾರೆ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಕಾರ್ತಿಕ್ ಅಂತ, ಮೂರನೇ ವರ್ಷದ ಬಿ ಎಸ್ ಸಿ ಅಗ್ರಿ ವಿದ್ಯಾರ್ಥಿ.
ಹಾಂ, ಮಾಮೂಲಿ ನಮಸ್ಕಾರ. ಹ್ಮ್
ನಾವೀಗ ಯಾಕೆ ಕೊಟ್ಟಿರೋ ಇವಾಗ ಸಾಮಾನ್ಯವಾಗಿ ಎಲ್ಲಾ ರೈತರು ಸಾವಯವ ಕೃಷಿ ಕಡೆ ಗಮನ ಹರಿಸ್ತಾರೆ.
ಹ್ಮ್
ಇವಾಗ ಎಲ್ಲಾ ಕೆಮಿಕಲ್ಸ್ ಅವೆಲ್ಲ ಹಾಕ್ದ್ರಿಂದ ಹೊಲದಲ್ಲಿ ಯಾವ ಎರೆಹುಳ ಇಲ್ಲ ಸರ್ ಈಗ. ಹಂಗಾಗಿ ನಾವು ಮರದ ಸುತ್ತನೇ ನೆರಳಲ್ಲಿ ಎರೆಹುಳ ಗೊಬ್ಬರ ತಯಾರು ಮಾಡೋದು ಹೇಳ್ತಿದೀವಿ. ಇವಾಗ ಸಾಮಾನ್ಯವಾಗಿ ಜನ ತೊಟ್ಟಿ ಕಟ್ಟಿ ಆ ತರ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಇಲ್ಲಿ ರಿಂಗ್ ಮರದ ನೆರಳಲ್ಲಿ ಈ ತರ ರಿಂಗ್ ಬರ್ತಾವ್ರಿ, ಜಿ ಐ ರಿಂಗ್ ಅಂತ.
ಹ್ಮ್
ಇವು ಒಂದಕ್ಕೆ ಸಾವಿರ ರೂಪಾಯಿ ಬೀಳ್ತಾವ್ರಿ. ಇವನ್ನ ತಂದು ಅಲ್ಲಿ ಹೊಲದಲ್ಲಿ ಇರೋ ಕಸ ಮತ್ತೆ ಸಗಣಿ ಮತ್ತೆ ಎರೆಹುಳ ತಂದು ಅದ್ರಲ್ಲಿ ಬಿಟ್ಟು ನಲವತ್ತೈದು ದಿನದಾಗೆ ಎರೆಹುಳ ಗೊಬ್ಬರ ತಯಾರು ಮಾಡ್ಬೋದ್ರಿ. ಮತ್ತೆ ಇದರಿಂದ ಎರೆಜಲ ಅಂತ ಬರ್ತೈತ್ರಿ. ಇದು ಡೈರೆಕ್ಟ್ ನಮಗೆ ಮರಕ್ಕೆ ಬಂದು ನ್ಯೂಟ್ರಿಯೆಂಟ್ಸ್ ಬರ್ತೈತ್ರಿ ಇದರಿಂದ.
ಎರೆಜಲ.
ಹಾ ರೀ, ಎರೆಜಲ.
ಹ್ಮ್
ಮತ್ತೆ ಈ ಗೊಬ್ಬರನ ನಾವು ಮಾರಬೋದ್ರಿ, ಇಲ್ಲ ನಮ್ಮ ಹೊಲಕ್ ಬೇಕಾ ನಮ್ಮ ಹೊಲಕ್ಕೆ ಅಷ್ಟೇ ತಯಾರು ಮಾಡ್ಕೋಬೋದ್ರಿ. ಇದು ಮಾರೋದ್ರಿಂದ ನಮಗೆ ಬಹಳ ಲಾಭ ಆಗುತ್ತೆ. ಇದು ಒಂದ್ ಕೆಜಿಗೆ ಎಂಟರಿಂದ ಹತ್ತು ರೂಪಾಯಿ ಬೀಳ್ತೈತ್ರಿ. ಮತ್ತೆ ಇದರಿಂದ ಇದು ಜಲ್ದಿ ಪ್ರೊಡ್ಯೂಸ್ ಆಗತ್ರಿ ಎರೆಹುಳ ಗೊಬ್ಬರ.
ಹ್ಮ್ ಹ್ಮ್ ಯಾವ ತರ ಅಣ್ಣ ಇದು, ಯಾವ ತರ ಪ್ರೊಡ್ಯೂಸ್ ಆಗುತ್ತೆ?
ಅಂದ್ರೆ ಇದು ಆ, ರಂಧ್ರಗಳು ಇದಾವಲ್ರಿ, ಇದು ಗಾಳಿ ಆಡುತ್ತೆ ರೀ.
ಹ್ಮ್
ಇದು ಎರೆಹುಳಕ್ಕೆ ಎರೆಹುಳು ಮತ್ತೆ ಮೈಕ್ರೋಬ್ಸ್ಗೆಲ್ಲ ಗಾಳಿ ಆಡಿ ಇದು ನಾರ್ಮಲ್ ಮೆಥಡ್ ಗಿಂತ ಜಲ್ದಿ ಎರೆಹುಳ ಗೊಬ್ಬರ ತಯಾರಾಗುತ್ತೆ.
ಹ್ಮ್ ಈಗ ನಾನು ಹೊರಗಡೆ ಬೈಲಲ್ಲಿ ನಾನು ಎರೆಹುಳು ಗೊಬ್ಬರ ಮಾಡೋದಕ್ಕೂ ಈ ತರ ನೆರಳಲ್ಲಿ ಎರೆಹುಳ ಗೊಬ್ಬರ ಮಾಡೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ?
ಅಂದ್ರೆ ಬೈಲಲ್ಲಿ ಆದ್ರೆ ಬಿಸಿಲು ಬೀಳ್ತತ್ರಿ.
ಹ್ಮ್
ಬಿಸಿಲು ಬಿಸಿಲಕ್ಕೆ ಬಿಸಿಲಿಗೆ ಇದು ಎರೆಹುಳ ಗೊಬ್ಬರ, ಇದು ಎರೆಹುಳ ಸರಿ ಹೋಗಲ್ರಿ. ಅವಕ್ಕೆ ಕ್ಲೈಮೇಟ್ ಚೆನ್ನಾಗ್ ಚೆನ್ನಾಗಿರ್ಬೇಕು.
ಈಗ ಆಲ್ಮೋಸ್ಟ್ ಇದಕ್ಕೆ ಕಾಟ ಏನಂದ್ರೆ ಈಗ ಕೊಕ್ಕರೆ ಕಾಟ ಆಗಿರ್ಬೋದು, ಮತ್ತೊಂದು ಕಾಟ ಆಗಿರ್ಬೋದು. ಯಾಕಂದ್ರೆ ಈಗ ನಾನು ಈ ಗಿಡದ ಕೆಳಗೆ ಹಾಕಿರೋದ್ರಿಂದ ಇಲ್ಲಿ ಪಕ್ಷಿಗಳಾಗಿರ್ಬೋದು ಮತ್ತೊಂದಾಗಿರ್ಬೋದು ಬರ್ತವೆ.
ಹಾ ರೀ.
ಇಲ್ಲಿ ಎರೆಹುಳಿಗೆ ಏನಾದ್ರು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತಾ?
ಇಲ್ಲ ರೀ, ಇಲ್ಲ ರೀ. ಅದಕ್ಕಾಗಿ ನಾವು ಗ್ರೀನ್ ನೆಟ್ ಹಾಕಿದೇವ್ರಿ.
ಹಾ,
ಇಲ್ಲಿ ಯಾವ್ದು ಹುಳ ಬರಬಾರ್ದು ಅಂತ ನಾವು ಗ್ರೀನ್ ನೆಟ್ ಹಾಕಿದೀವಿ. ಮತ್ತೆ ನಾವು ಮೇಲ್ಗಡೆ ಮುಚ್ತೀವ್ರಿ, ಗೋಣಿ ಚೀಲ ಅಥವಾ ಯಾವ್ದಾರ ಗರಿ ಅದರಿಂದ ಮುಚ್ತೀವ್ರಿ. ಹಂಗಾಗಿ ಏನು ಪ್ರಾಬ್ಲಮ್ ಆಗಲ್ಲ.
ನಾನು ಅಂತರ ಏನ್ ಮಾಡ್ಕೋಬೇಕು?
ಅಂತ್ರ ಇಲ್ಲಿ ಇದು ಸೊನ್ನೆ ಪಾಯಿಂಟ್ ಆರು ಮೀಟರ್ ಹೈಟ್ ಹೈಟ್ ಬರ್ತಾವ್ರಿ ಇವು ರಿಂಗ್.
ಹ್ಮ್ ಹ್ಮ್
ಮತ್ತೆ ಸುತ್ತಳತೆ ಐದು ಮೀಟರ್ ರೀ.
ಐದ್ ಮೀಟರ್ ಐದ್ ಮೀಟರ್ ಅಂದ್ರೆ ಅಡಿ ಲೆಕ್ಕ ಹೇಳ್ಬಿಡ್ರಿ, ಯಾಕಂದ್ರೆ ರೈತರಿಗೆ ಅರ್ಥ ಆಗಲ್ಲ.
ಹಾ ರೀ, ಸುತ್ತಳತೆ ರೀ, ಸುತ್ತ ರೌಂಡ್ ಅಂದ್ರೆ ಐದ್ ಮೀಟರ್ ರೀ.
ಹಾ ಹಾ.
ಹೈಟ್ ಬಂದು ಆರು ಸೊನ್ನೆ ಪಾಯಿಂಟ್ ಆರು ಮೀಟರ್.
ಸೊನ್ನೆ ಪಾಯಿಂಟ್ ಆರು. ಹ್ಮ್ ಅಂದ್ರೆ ಒಂದು ನಾಲ್ಕೂವರೆ ಅಡಿ ಅಗಲ, ಎರಡು ಅಡಿ ಅಗಲ, ಒಂದು ಆರು ಅಡಿ ಉದ್ದನ, ಆ ಥರ ಮಾಡ್ಕೋಬೋದಾ?
ಎರಡು ಅಡಿ ಎರಡು ಅಡಿ ಎತ್ತರ ಸರ್,
ಹಾ,
ಎರಡಡಿ
ಮತ್ತೆ ಆರು ಅಡಿ.
ಎರಡು ಅಡಿ ಹತ್ರ, ಆರು ಅಡಿ ಅಗಲ. ಓಕೆ ಓಕೆ ಈಗ ನನಗೆ ಏನ್ ಕಾಸ್ಟ್ ಬರುತ್ತೆ ಎಷ್ಟು ಮಾಡ್ಕೊಳ್ಳೋದ್ರಿಂದ?
ಅಂದ್ರೆ ಒಂದ್ ರಿಂಗ್ ಮಾಡ್ಕೊಳ್ಳೋದ್ರಿಂದ ಒಂದ್ ರಿಂಗ್ ಇದು ಸಾವಿರ ರೂಪಾಯಿ ಬೀಳ್ತೈತ್ರಿ.
ಹ್ಮ್
ಈ ನೆಟ್ ಎಲ್ಲ ಸೇರಿ ಆ ಎಲ್ಲ ಸೇರಿ ಒಂದ್ ಸಾವಿರದ ಐನೂರಿಂದ ಸಾವಿರದ ಎಂಟ್ನೂರು ರೂಪಾಯಿ ಬರತ್ರಿ ಒಂದ್ ರಿಂಗಿಗೆ.
ಹ್ಮ್
ಇದಕ್ಕೆ ನಾವು ಒಂದು ಟನ್ ಕಸ ಹಾಕ್ಬೇಕ್ರಿ, ತ್ಯಾಜ್ಯ, ಸಗಣಿ ಕಸ ಎಲ್ಲ ಹಾಕಿ. ಇದರಿಂದ ನಾವು ನಾನ್ನೂರ್ ಕೆಜಿ ನಾನೂರ್ ಕೆಜಿ ಅಷ್ಟು ಎರೆಹುಳ ಗೊಬ್ಬರ ತಯಾರು ಮಾಡ್ಕೋಬಹುದ್ರಿ.
ಹ್ಮ್ ಓಕೆ ಅಣ್ಣಯ್ಯ, ನೆಕ್ಸ್ಟ್ ಅವ್ರನ್ನ.
ಈಗ ನಮ್ಮ ಮುಂದಿನ ತಂತ್ರಜ್ಞಾನ ಬಂದು ಆ, ಬೆಳಗಾವಿ ಮತ್ತೆ ಧಾರವಾಡ ಸುತ್ತಮುತ್ತೆಲ್ಲ ಸೋಯಾಬೀನ್ ಅತಿ ಹೆಚ್ಚಾಗಿ ಬೆಳೀತಾ ಇದೀವಿ. ಆ ಸೋಯಾಬೀನ್ ಒಳಗ ಈ ವರ್ಷ ಸ್ಪೊಡಾಪ್ಟರ್ ಲಿಟರ್ ಅಂತ ಒಂದ್ ಕೀಟ, ಲದ್ದಿ ಹುಳ ಅಂತ ಕರಿತೀವಿ. ಆ ಲದ್ದಿ ಹುಳದ ಬಾಧೆ ಹೆಚ್ಚಾಗಿದೆ. ಅದನ್ನ ನಾವು ಯಾವ ರೀತಿ ತಡೆಗಟ್ಟಬೇಕು ಅನ್ನೋದಕ್ಕೆ.